ಮಾನ್ಯ ಗೃಹ ಮಂತ್ರಿಗಳೇ, ನೀವು ರಾಜೀನಾಮೆ ಕೊಟ್ಬಿಡಿ. ಯಾಕಂದ್ರೆ ನಿಮ್ಮಿಂದ ಈ ಪೊಲೀಸ್ ಇಲಾಖೆಯನ್ನ ನಿಭಾಯಿಸೋಕೆ ಆಗಲ್ಲ. ಒಬ್ಬ ಲಾಯರ್ಗೆ ಇಂಥ ಪರಿಸ್ಥಿತಿ ಅಂದ್ರೆ ಇನ್ನ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಒಮ್ಮೆ ನೀವೇ ಊಹೆ ಮಾಡ್ಕೊಳ್ಳಿ. ಲಾಯರ್ ಸಂತೋಷ್ ಅಶೋಕ್ ಪಾಟೀಲ್ ಪ್ರಕರಣವನ್ನ ಉನ್ನತ ಮಟ್ಟದ ತನಿಖೆಗೆ ಅಥವಾ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತ ಯಾಕೆ ಜನ ಕೇಳ್ತಾ ಇದ್ದಾರೆ ಗೊತ್ತಾ? ಈ ಲಾಯರ್ ಪ್ರಕರಣದಲ್ಲಿ ಸ್ಥಳೀಯರಿಗೆ ಹಾಗೂ ಅವರ ಕುಟುಂಬದವರಿಗೆ ಪೊಲೀಸರ ಮೇಲೇನೆ ಯಾಕೆ ಅನುಮಾನಗಳು ದಟ್ಟವಾಗ್ತಾ ಇದೆ? ಕೇವಲ ಒಂದೇ ದಿನದಲ್ಲಿ ಪತ್ತೆಯಾಗಬೇಕಾಗಿದ್ದ ಲಾಯರ್ ಸಂತೋಷ್ ಅಶೋಕ್ ಪಾಟೀಲ್ ಅದ್ಯಾರ ನಿರ್ಲಕ್ಷ್ಯದಿಂದ ಇವತ್ತು ದುರಂತ ಅಂತ್ಯವನ್ನ ಕಂಡಿದ್ದಾನೆ. ಸೌಜನ್ಯಳದ್ದೇನೋ ಮುಗಿದ ಅಧ್ಯಾಯ ಅಂದ್ರಿ, ಈಗ ಈ ಲಾಯರ್ ಸಂತೋಷ್ ಅಶೋಕ್ ಪಾಟೀಲ್ ಪ್ರಕರಣವನ್ನ ಏನಂತ ಕರೀತೀರಾ?
ನಮ್ಮ ಮಗ ಒಬ್ಬ ಬರ್ಬೇಕಾಗಿತ್ತು. ಒಟ್ಟು ಮದುವೆಯಾಗಿ 2 ವರ್ಷ, 17 ವರ್ಷದ ಹುಡುಗ ಐತ್ರಿ. ನಮ್ಮ ಮನ್ಯಾಗ ಯಾರು ಗಂಡು ಮಕ್ಕಳು, ನಮ್ಮ ಅಪ್ಪಗಳು ಬರ್ದಿದ್ರು. ಒಟ್ಟು ದೊಡ್ಡ ಮಗನು ಕರೋನಾ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಇವತ್ತು ನಿಜಕ್ಕೂ ತುಂಬಾನೇ ಬೇಸರ ಆಗ್ತಾ ಇದೆ. ಈ ಒಂದು ಸ್ಟೋರಿನ ನಿಮ್ಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟೇ ಅಲ್ಲ, ಈ ಒಂದು ಸ್ಟೋರಿ ನೋಡಿದ್ಮೇಲೆ ನಿಜಕ್ಕೂ ನಮ್ಮ ರಾಜ್ಯದಲ್ಲಿ ಗೃಹ ಇಲಾಖೆ ಕೆಲಸ ಮಾಡ್ತಾ ಇದೆಯಾ? ಗೃಹ ಸಚಿವರ ಮಾತನ್ನ ಪೊಲೀಸ್ ಇಲಾಖೆಯವರು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದಾರ? ಜನಸಾಮಾನ್ಯರಿಗೆ ರಕ್ಷಣೆ ಕೊಡಬೇಕಾಗಿರೋರು, ಜನಸಾಮಾನ್ಯರ ದೂರುಗಳಿಗೆ ಸ್ಪಂದಿಸಬೇಕಾಗಿರ್ತಕ್ಕಂಥ ಪೊಲೀಸ್ ಇಲಾಖೆ ನಿಜಕ್ಕೂ ಆ ಒಂದು ಜವಾಬ್ದಾರಿಯುತ ಕೆಲಸವನ್ನ ಕರೆಕ್ಟ್ ಆಗಿ ಮಾಡ್ತಾ ಇದೆಯಾ ಎನ್ನುವ ಪ್ರಶ್ನೆಗಳು ಮೂಡುತ್ತೆ. ಸ್ನೇಹಿತರೆ, ಈ ಸ್ಟೋರಿ ನೋಡಿದ್ರೆ ಈಗಿರ್ತಕ್ಕಂಥ ಹೋಮ್ ಮಿನಿಸ್ಟ್ರು ಕೂಡ್ಲೆ ಚೇಂಜ್ ಆಗ್ಲೇಬೇಕು ಅಂತ ಅನಿಸುತ್ತೆ. ನಾವೇನ್ ಇದನ್ನ ಕೋಪದಲ್ಲಿ ಹೇಳ್ತಾ ಇಲ್ಲ, ತುಂಬಾ ಹತಾಶೆಯಲ್ಲಿ, ತುಂಬಾ ನೋವಿನಲ್ಲಿ, ತುಂಬಾ ದುಃಖದಲ್ಲಿ ಹೇಳ್ತಾ ಇದೀವಿ. ಯಾಕೆ ಅಂದ್ರೆ ಪೊಲೀಸ್ ಇಲಾಖೆ ಮೇಲೆ ಜನಸಾಮಾನ್ಯರಿಗೆ ಅಪಾರವಾದ ಒಂದು ನಂಬಿಕೆ ಇರುತ್ತೆ. ಸೊ ಆ ಒಂದು ನಂಬಿಕೆ ಉಳಿಯೋದು ಯಾವಾಗ ಅಂದ್ರೆ, ಜನ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಮ್ಮ ಕಷ್ಟ ಹೇಳ್ಕೊಂಡಾಗ ಆ ಕಷ್ಟಕ್ಕೆ ಪೊಲೀಸ್ನವರು ಸ್ಪಂದಿಸಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತಾರಲ್ಲ, ಆಗ ಆ ಒಂದು ನಂಬಿಕೆ ಉಳ್ಕೊಳ್ಳುತ್ತೆ. ಆದ್ರೆ ಕೆಲವು ಪ್ರಕರಣಗಳು ಪೊಲೀಸ್ ಇಲಾಖೆಯನ್ನು ಕೂಡ ಬೊಟ್ಟು ಮಾಡಿ ತೋರಿಸೋ ರೀತಿ ಇರುತ್ತೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಈ ಒಂದು ಸ್ಟೋರಿ ನೋಡಿದ್ರೆ ಗೃಹ ಸಚಿವರು ತುಂಬಾ ಸ್ಟ್ರಾಂಗ್ ಆಗಿಲ್ವೇನೋ, ಸೊ ಹೇಗಾದ್ರೂ ನಡೆಯುತ್ತೆ ಅಂತೇಳಿ ಪೊಲೀಸ್ ಅವರೇ ಗ್ರಾಂಟೆಡ್ ಆಗಿ ತಗೊಂಡು ಈ ಒಂದು ಪ್ರಕರಣದಲ್ಲಿ ತುಂಬಾ ನಿರ್ಲಕ್ಷ್ಯ ಮಾಡಿದ್ರೇನೋ ಅಂತ ಅನ್ಸೋದ್ ಸತ್ಯ. ಇಷ್ಟಕ್ಕೂ ಏನ ಪ್ರಕರಣ, ಯಾಕೆ ಈ ಸುದ್ದಿ ಇವತ್ತು ರಾಜ್ಯವನ್ನೇ ಬೆಚ್ಚಿ ಬೀಳಿಸೋ ತರ ಇದೆ, ಈ ಸುದ್ದಿ ಹೊರಗಡೆ ಯಾಕೆ ಸದ್ದು ಮಾಡ್ತಾ ಇಲ್ಲ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾಕೆ ಪಬ್ಲಿಷ್ ಆಗ್ತಾ ಇಲ್ಲ, ಈ ತರದ ಹಲವು ಪ್ರಶ್ನೆಗಳು ಕೂಡ ಎಲ್ಲರನ್ನೂ ಕಾಡಕ್ ಶುರು ಮಾಡುತ್ತೆ. ಇಷ್ಟಕ್ಕೂ ಯಾವ್ದ ಪ್ರಕರಣ ಅಂತೀರಾ? ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಲಾಯರ್ ಸಂತೋಷ್ ಅಶೋಕ್ ಪಾಟೀಲ್ ರವರ ಈ ಒಂದು ಪ್ರಕರಣ.
ಸಂತೋಷ್ ಅಶೋಕ್ ಪಾಟೀಲ್ ಅವರನ್ನ ಅಪಹರಿಸಿಕೊಂಡು ಹೋದ ನಂತರ 5 6/2022 ಏನು ಘಟನೆಗಳಾಯಿತು, ಸುಪಾರಿ ತಗೊಂಡವರು, ಸುಪಾರಿ ಕೊಟ್ಟವರು ಅಡ್ವೊಕೇಟ್ ಇದ್ದರು, ನಮ್ಮ ಸಂಘದ ಸದಸ್ಯರಿದ್ದರು. ಅವರಿಗೆ ಈಗಾಗಲೇ ನಾವು ಈ 2 ದಿನ ಆಯ್ತು ಹೋರಾಟದಲ್ಲಿ ಮಾಡ್ತಾ ಇದ್ದೀವಿ. ಅವ್ರು ಅರೆಸ್ಟ್ ಮಾಡ್ಬೇಕಂತೇಳಿ ನಾಳೆ ನಾವು ಉಗ್ರ ಹೋರಾಟ ಮಾಡಿರ್ತೀವಿ.
ಇದಕ್ಕೆ ಸಂಬಂಧಪಟ್ಟಂತೆ ನಾವು ಏಪ್ರಿಲ್ 30ನೇ ತಾರೀಕು ನಮಗೆ ಗೊತ್ತಾದ ಕೂಡಲೇ ಇದ್ರ ಬಗ್ಗೆ ಒಂದು ವರದಿ ಕೂಡ ಮಾಡ್ತೀವಿ. ಸೊ ಆ ಒಂದು ವರದಿಯಲ್ಲಿ ಈ ಲಾಯರ್ ಸಂತೋಷ್ ಪಾಟೀಲ್ ಯಾರು, ಕಿಡ್ನಾಪ್ ಮಾಡಿರೋರು ಯಾರು, ಆ ಕಿಡ್ನಾಪ್ ಮಾಡಿರೋರು ಇಂಥವ್ರೆ ಅಂತ ಈ ಲಾಯರ್ ಸಂತೋಷ್ ಅವರ ಮನೆಯವರು ಯಾಕೆ ಹೇಳ್ತಾ ಇದ್ದಾರೆ, ಆಗ ಪೊಲೀಸರಿಗೆ ಇವರು ಯಾವ ರೀತಿಯಾದಂತ ದೂರು ಕೊಟ್ಟಿದ್ರು, ಇವೆಲ್ಲವುಗಳ ಬಗ್ಗೆ ವಿಸ್ತಾರವಾಗಿ ನಾನು ಅದರಲ್ಲಿ ಉಲ್ಲೇಖ ಮಾಡಿದ್ದೀನಿ. ಸೊ ಆ ಸ್ಟೋರಿ ಏನು ಅಂತ ತಿಳ್ಕೊಳ್ಳೋರು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಸ್ಟೋರಿನ ಲಿಂಕ್ ಹಾಕಿರ್ತೀನಿ. ನೀವು ಅದನ್ನ ನೋಡಿದ್ರೆ ಈ ಲಾಯರ್ ಸಂತೋಷ್ ಪಾಟೀಲ್ ಯಾರು, ಅವ್ರು ಹೇಗೆ ಕಿಡ್ನಾಪ್ ಆದ್ರು, ಆ ಮನೆಯವರು ಅವಾಗ ಏನ್ ಆರೋಪ ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು, ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ Facebook ನಲ್ಲಿ ಅನ್ವೇಷಣೆ ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ಏಪ್ರಿಲ್ 29ನೇ ತಾರೀಕು ಲಾಯರ್ ಸಂತೋಷ್ ಅಶೋಕ್ ಪಾಟೀಲ್ ಯಾವತ್ತಿನಂತೆ ಕೋರ್ಟ್ ಹೋಗ್ಬೇಕು ಅಂತ ಹೊರಟಿರ್ತಾರೆ. ಆದ್ರೆ ಅವರು ಹೋಗೋ ದಾರಿನಲ್ಲಿ ಬೆಳಿಗ್ಗೆ ಒಂದು ಸುಮಾರು 10 ಗಂಟೆ ಇರ್ಬೋದು. ಆ ಸಮಯದಲ್ಲಿ ಅವರು ಅಪಹರಣಕ್ಕೀಡಾಗ್ತಾರೆ. ತಕ್ಷಣವೇ ಲಾಯರ್ ಸಂತೋಷ್ ಅವರ ಮಡದಿ ಹಾಗೂ ಅವರ ಕುಟುಂಬದವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಸ್ನೇಹಿತರೆ, 2 ದಿನದಲ್ಲಿ ಏನಾಗಿದೆ ಅಂದ್ರೆ ಲಾಯರ್ ಸಂತೋಷ್ ಅವ್ರನ್ನ ನೀಟಾಗಿ ರಾಯಬಾಗ ತಾಲೂಕಿಂದ ದಾಂಡೇಲಿವರೆಗೂ ಕರ್ಕೊಂಡೋಗಿದ್ದಾರೆ. ತಿಂಡಿ ಮಾಡಿಸೋ ನೆಪದಲ್ಲಿ ಅವ್ರನ್ನ ಕಾರಿಂದ ಕೆಳಗಿಳಿಸಿ ಒಂದ್ ಕಡೆ ಕರ್ಕೊಂಡೋಗಿ ಅವರ ರುಂಡವನ್ನೇ ಕತ್ತರಿಸಿದ್ದಾರೆ. ಈ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದು ಸುಪಾರಿ ಕಿಲ್ಲರ್ಸ್. ಅಂದ್ರೆ ಒಂದ್ 10 ಲಕ್ಷ ಕೊಡ್ತೀನಿ ಇಂತ ಒಂದ್ ಕೈ ತೆಗೆದ್ಬಿಡು, ಒಂದ್ 5 ಲಕ್ಷ ಕೊಡ್ತೀನಿ ಇವನ್ ತಲೆ ತೆಗೆದ್ಬಿಡು, ಒಂದ್ 20 ಲಕ್ಷ ಕೊಡ್ತೀನಿ ಅವ್ನ್ ಇಲ್ದಂಗ್ ಮಾಡ್ಬಿಡು, ಈ ತರ ಇದೆಯಲ್ಲ, ಈ ತರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಲೆಗಳನ್ನ ಮಾಡ್ತಕ್ಕಂಥವ್ರು ಈ ಸಂತೋಷ್ ಪಾಟೀಲ್ ನನ್ನ ಅಪಹರಣ ಮಾಡಿದ್ರು. ಅಷ್ಟೇ ಅಲ್ಲ, ಈ ಆರೋಪಿಗಳಿಗೆ ಸುಪಾರಿ ಕೊಟ್ಟಿದ್ ಯಾರು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳು ಈಗ ಹೊರಗಡೆ ಬಂದಿದೆ. ಸೊ ಆ ಸುಪಾರಿ ಕೊಟ್ಟಿರೋದು ಯಾರು ಅಲ್ಲ, ಈ ಹಿಂದೆಯೇ ಯಾರ ಮೇಲೆ ಆರೋಪ ಮಾಡಿದ್ರು ಸಂತೋಷ್ ಕುಟುಂಬದವರು, ಆ ಒಬ್ಬ ಲಾಯರ್ರೇ, ಪ್ರಭಾವಿ ಲಾಯರ್ರೇ ಈ ಒಂದು ಸುಪಾರಿಯನ್ನ ಕೊಟ್ಟಿದ್ರು ಅನ್ನೋ ಮಾತು ಈಗ ಕೇಳಿಸ್ತಾ ಇದೆ. ಇನ್ನು ಪೊಲೀಸ್ನವರು ಈ ಒಂದು ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂತಹ ರಿಮ್ಯಾಂಡ್ ಕಾಪಿನಲ್ಲಿ ಯಾವ್ಯಾವ ಆರೋಪಿಗಳ ಹೆಸರಿದೆ ಅಂತ ನೋಡಿದ್ರೆ, A1 ಆರೋಪಿ ಹೆಸರಿರ್ತಕ್ಕಂಥದ್ದು ಶಿವಗೌಡ ಬಸಗೌಡ ಪಾಟೀಲ್, A2 ಬಂದು ಭರತೇಶ್ ಕೋಳಿ, A3 Kiran Kempewade, A4 Mahavir Anje, A5 Suresh Bhimappa, A6 Uday Bhimappa Mushenwara, A7 Sanjay Kumara Yallappa Halabannavar, A8 Ramu Bhimappa Dandapure, A9 Manjunath Basavaraj Talawar, A10 Nagaraj Parasappa Nayaka ಹಾಗೂ ಇತರರು. ಸ್ನೇಹಿತರೆ, ಈ ಪ್ರಕರಣದಲ್ಲಿ ಏಪ್ರಿಲ್ 29ನೇ ತಾರೀಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬಂದ ಕೂಡಲೇ ಇಡೀ ರಾಯಬಾಗ ತಾಲೂಕಿನಲ್ಲಿ ನಾಕಾಬಂದಿ ಹಾಕಿದಿದ್ರೆ ನಿಜಕ್ಕೂ ಸಂತೋಷ್ ಪಾಟೀಲ್ ರಾಯಬಾಗ ತಾಲೂಕಿಂದ ಹೊರಗಡೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಅಷ್ಟೇ ಅಲ್ಲ, ಈ ಸಂತೋಷ್ ಪಾಟೀಲ್ ಅವರ ಕುಟುಂಬ ಯಾರ ಮೇಲೆ ಆರೋಪ ಮಾಡ್ತೋ ಅವರನ್ನ ಸರಿಯಾದ ರೀತಿಯಲ್ಲಿ ಪೊಲೀಸ್ನವರು ಅವತ್ತೇ ವಿಚಾರಣೆ ಮಾಡಿದಿದ್ರೆ ನಿಜಕ್ಕೂ ಕೂಡ ಇಷ್ಟು ದೂರ ಈ ಪ್ರಕರಣ ಬರ್ತಾನೆ ಇರಲಿಲ್ಲ. ಸ್ನೇಹಿತರೆ, ಈ ಒಂದು ಪ್ರಕರಣದಲ್ಲಿ ಪೊಲೀಸ್ನವ್ರ ಮೇಲೆ ಒತ್ತಡ ಬಂದಿದೆ. ಅದು ಯಾಕೆ ಬಂದಿದೆ, ಏನ್ ಬಂದಿದೆ ಅನ್ನೋದನ್ನ ಈಗಾಗಲೇ ಸ್ಥಳೀಯವಾಗಿ ಹಲವರು ಮಾತಾಡಿದ್ದಾರೆ. ಅದ್ರ ಬಗ್ಗೆ ಕೆಲವರು ನೇರವಾಗಿನೇ ಆರೋಪ ಮಾಡ್ತಾ ಇದ್ದಾರೆ. ಆಯ್ತಪ್ಪ, A1 ಆರೋಪಿ ಆದಂತಹ ಲಾಯರ್ ಏನಿದ್ದಾರೆ ಅವರು ತುಂಬಾ ಪ್ರಭಾವಿ ಇದ್ದಾರೆ, ಅವ್ರನ್ನ ವಿಚಾರಣೆ ಮಾಡಕ್ ಆಗಲ್ಲ, ಹೋಗ್ಲಿ ಕಂಪ್ಲೇಂಟ್ ಬಂದ ಕೂಡ್ಲೇನೆ ಇಡೀ ತಾಲೂಕಿನಾದ್ಯಂತ ನಾಕಾಬಂದಿ ಹಾಕಿದಿದ್ರೆ ಸಂತೋಷ್ ಪಾಟೀಲ್ನ ಅಪಹರಣ ಮಾಡಿದವರು ತಾಲೂಕ್ ಬಿಟ್ಟು ಹೊರಗಡೆ ಹೋಗಕ್ಕಾಗ್ತಾ ಇರ್ಲಿಲ್ಲ. ಸೊ ಆ ಕೆಲಸ ಆದ್ರೂ ಮಾಡ್ಬೋದಾಗಿತ್ತಲ್ಲ, ಅದನ್ನು ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ಈಗ ನಿಜಕ್ಕೂ ಕೂಡ ಎಲ್ಲರನ್ನೂ ಕಾಡ್ತಾ ಇದೆ. ಅಂದ್ರೆ ಯಾರಾದ್ರೂ ಬಂದು ನಮ್ಗೆ ಈ ತರ ಸಮಸ್ಯೆ ಆಗಿದೆ, ಈ ತರ ಕಾಣೆ ಆಗಿದ್ದಾರೆ, ಈ ತರ ಕಾಣಿಸ್ತಾ ಇಲ್ಲ, ಈ ತರ ಅಪಹರಣ ಆಗಿರ್ತಕ್ಕಂತ ಸಂದೇಹ ಇದೆ, ಇಂಥವ್ರು ಮಾಡಿರ್ತಾರೆ ಅನ್ನೋ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅಂದ್ರೆ ಅದರ ಒಂದು ಹಿಸ್ಟ್ರಿ ಏನಿದೆ, ಏನು ಎತ್ತ, ಅದನ್ನಾದ್ರೂ ವಿಚಾರಣೆ ಮಾಡ್ಬೇಕಾಗಿತ್ತು, ಅದನ್ನು ವಿಚಾರಣೆ ಮಾಡ್ಲಿಲ್ಲ. ಸೊ ಈ ಸಂತೋಷ್ ಪಾಟೀಲ್ ರವರ ಈ ಪ್ರಕರಣ ನೋಡ್ತಾ ಇದ್ರೆ soujanya ಪ್ರಕರಣದಲ್ಲಿ ಯಾವ ರೀತಿ ಪೊಲೀಸ್ನವರು ಅಂದ್ರೆ ಕೆಲ ಭ್ರಷ್ಟ ಪೊಲೀಸ್ನವರು ಈ ಒಂದು ಪ್ರಕರಣದ ತನಿಖೆಯ ಹಂತವನ್ನೇ ದಿಕ್ತಪ್ಸಿದ್ರು, ಆ ರೀತಿ ಇಲ್ಲೂ ಕೂಡ ಸಂತೋಷ್ ಪಾಟೀಲ್ ಪ್ರಕರಣದಲ್ಲಿ ಕೆಲವರು ಸರಿಯಾದ ರೀತಿಯ ತನಿಖೆ ಮಾಡ್ಲಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದೇ ಕಾರಣಕ್ಕೇನೆ ಸ್ಥಳೀಯರು ಹಾಗೂ ಅವ್ರ ಕುಟುಂಬದವರು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಈ ಒಂದು ತನಿಖೆಯನ್ನ ಸ್ಥಳೀಯ ಪೊಲೀಸರು ಮಾಡೋದು ಬೇಡ, ಈ ಸಂತೋಷ್ ಪಾಟೀಲ್ ರವರ ಪ್ರಕರಣವನ್ನ ಉನ್ನತ ಮಟ್ಟದ ತನಿಖೆಗೆ ವಹಿಸಿ, ಇಲ್ಲ ಸಿಬಿಐಗೆ ವಹಿಸಿ ಅಂತ ಸ್ಥಳೀಯರು ಕೂಡ ಪಟ್ಟಿ ಹಿಡಿದಿರೋದು. ಕೇವಲ ಅಷ್ಟು ಮಾತ್ರವಲ್ಲ, ಈ ಪ್ರಕರಣ ನಡೆದು ಇಷ್ಟು ಕಾಲ ಆಯಿತು, ಆರೋಪಿಗಳು ಸಿಕ್ಕಿದ್ದಾರೆ, ಸಿಕ್ಕಿರ್ತಕ್ಕಂಥ ಆರೋಪಿಗಳು ವಿಚಾರ ಏನು ಅನ್ನೋದನ್ನ ಹೇಳಿದ್ದಾರೆ, ಅವರು ಸುಪಾರಿ ಕಿಲ್ಲರ್ಸ್ ಅನ್ನೋದು ಗೊತ್ತಾಗಿದೆ. ಇಷ್ಟೆಲ್ಲ ಆದ್ರೂ ಬೆಳಗಾವಿ ಜಿಲ್ಲೆಯ SP ಮಾತ್ರ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಯಾಕೆ ಅನ್ನೋ ಪ್ರಶ್ನೆ ಕೂಡ ಸ್ಥಳೀಯರು ಕೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇರೋದಲ್ಲ, ಅಲ್ಲಿರ್ತಕ್ಕಂಥ ಸ್ಥಳೀಯರು ಕೇಳ್ತಾ ಇದ್ದಾರೆ. ಇನ್ನ ಈ ಸಂತೋಷ್ ಪಾಟೀಲ್ ಪ್ರಕರಣದಲ್ಲಿ ಯಾಕೆ ಪೊಲೀಸ್ ಇಲಾಖೆ ಮೇಲೆ ಕೂಡ ಸ್ಥಳೀಯವಾಗಿ ಅನುಮಾನಗಳು ಮೂಡ್ತಾ ಇದ್ದಾವೆ ಅಂದ್ರೆ, ಪೊಲೀಸ್ ಅವರು ಸಂತೋಷ್ ಪಾಟೀಲ್ ರವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ ಅವರ ಪತ್ನಿಯವರಿಗೆ ಯಾರ್ಯಾರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲಿಂದ ಫೋನ್ ಬರ್ತಾ ಇದೆ, ಯಾರು ಮಾತಾಡ್ತಾ ಇದ್ದಾರೆ, ಇವುಗಳ ಬಗ್ಗೆ ಎಲ್ಲ ಕೂಡ ದಾಖಲೆಗಳನ್ನ, ಫೋನ್ ಕಾಲ್ಸ್ ನ ಟ್ರೇಸ್ ಮಾಡಿದ್ದಾರೆ. ಅಷ್ಟೇ ಯಾಕೆ, ಏಪ್ರಿಲ್ 30ನೇ ತಾರೀಕು ಅನ್ವೇಷಣೆ ತಂಡ ಈ ಒಂದು ಸುದ್ದಿಯನ್ನ ಪ್ರಕಟ ಮಾಡಿದ್ಮೇಲೆ ನಾವು ಕೂಡ 2 ಬಾರಿ ಈ ಸಂತೋಷ್ ಪಾಟೀಲ್ ರವರ ಪತ್ನಿ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿದ್ವಿ. ಏನಾಯ್ತು ಪ್ರಕರಣ, ಪೊಲೀಸ್ನವ್ರು ಏನ್ ಹೇಳಿದ್ರು, ಏನಾದ್ರೂ ಅಪ್ಡೇಟ್ ಸಿಕ್ತಾ, ಪತಿಯವರ ಒಂದು ಸುಳುವೇನಾದ್ರೂ ಸಿಕ್ಕಿದ್ಯಾ, ಏನ್ ಹೇಳ್ತಿದ್ದಾರೆ ಪೊಲೀಸ್ನವರು ಅಂತ ಅಪ್ಡೇಟ್ಗೋಸ್ಕರ ಫೋನ್ ಮಾಡಿದ್ವಿ. ಸೊ ಈ ಒಂದು 2 ಬಾರಿ ಫೋನ್ ಮಾಡಿದ್ದಕ್ಕೆ ಬೆಂಗಳೂರವರೆಗೂ ನಮ್ಮನ್ನು ಕೂಡ ಹುಡ್ಕೊಂಡ್ ಬಂದ್ರು. ಅಂದ್ರೆ ಈ ಪ್ರಕರಣದಲ್ಲಿ ನೀವು ಬೆಳಗಾವಿಯಿಂದ ಬೆಂಗಳೂರವರೆಗೂ ಹುಡ್ಕೊಂಡ್ ಬಂದಿದ್ದೀರಾ ಅಂದ್ಮೇಲೆ ಇದೇ ಕೆಲಸವನ್ನೇ ಸಂತೋಷ್ ಪಾಟೀಲ್ ಅವರ ಪತ್ನಿ ನನ್ನ ಗಂಡನ ಅಪಹರಣ ಆಗಿದೆ, ಇಂಥವರೇ ಅಪಹರಣ ಮಾಡಿದ್ದಾರೆ ಅಂತ ದೂರು ಕೊಟ್ಟಾಗ ಯಾರ ಆರೋಪಿ A1 ಇದ್ದಾರೆ ಅವರ ವಿರುದ್ಧ ಕೂಡ ಇದೇ ರೀತಿ ತನಿಖೆ ಮಾಡಿದಿದ್ರೆ ನಿಮಗೆ ಆ ಕ್ಷಣವೇ ದೂರು ಕೊಟ್ಟ ದಿನವೇ ಸಂತೋಷ್ ಪಾಟೀಲ್ ಎಲ್ಲಿದ್ದಾನೆ, ಅವರನ್ನು ಯಾರು ಅಪಹರಣ ಮಾಡಿದ್ರು ಅನ್ನೋದು ಕ್ಲಿಯರ್ ಕಟ್ ಆಗಿ ಸಿಗ್ತಾ ಇತ್ತು. ಅಪಹರಣ ಮಾಡಿದವರನ್ನು ಕೂಡ ಅವತ್ತೇ ನೀವು ಅರೆಸ್ಟ್ ಮಾಡಬಹುದಾಗಿತ್ತು. ಆದ್ರೆ ಯಾಕೆ ಆ ಒಂದು ದಿನ ಆ ತನಿಖೆ ಮಾಡ್ಲಿಲ್ಲ? ಈ ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಅಂತಾರಲ್ಲ, ಈ ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ನ ಯಾಕೆ ಸಂತೋಷ್ ಪಾಟೀಲ್ ಅಪಹರಣ ಆದ ಆ ದಿನ ನಡೀಲಿಲ್ಲ? ಅಷ್ಟೇ ಅಲ್ಲ, ಸಂತೋಷ್ ಪಾಟೀಲ್ ರವರ ಪತ್ನಿ ದೂರು ಕೊಟ್ಟಾಗ ಯಾರು ಅದನ್ನ ತಗೊಂಡು FIR ಮಾಡಿಕೊಂಡು ತನಿಖೆ ಮಾಡಬೇಕಾಗಿತ್ತು, ಆ ಅಧಿಕಾರಿ ಕೂಡ 2 ದಿನಗಳು ಸ್ಟೇಷನ್ ಕಡೆನೆ ಬಂದಿಲ್ಲ. ಮೈಯಲ್ಲಿ ಹುಷಾರಿಲ್ಲ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನಾನು ಬೇರೆ ಕಡೆ ಎಲ್ಲ ಟ್ರಾನ್ಸ್ಫರ್ ತಗೊಂತಾ ಇದ್ದೀನಿ ಅಂತೇಳಿ ಒಂದು ನೆಪ ಒಡ್ಡಿ ಸ್ಟೇಷನ್ ಕಡೆ ಬರೋದನ್ನೇ ಬಿಟ್ಬಿಟ್ರ ಅನ್ನೋ ಸುದ್ದಿ ಕೂಡ ಬಂತು. ಆದ್ರೆ ವಾಸ್ತವ ಏನು ಅಂದ್ರೆ, ಒಂದು ವೇಳೆ ನಿಮ್ ಕೈಯಲ್ಲಿ ಆಗ್ಲಿಲ್ವಾ, ನಿಮ್ಗೆ ಆರೋಗ್ಯ ಸರಿ ಇರ್ಲಿಲ್ವಾ, ಕನಿಷ್ಠ ಪಕ್ಷ ಈ ತರದ್ದೊಂದು ಅಪಹರಣ ಪ್ರಕರಣ ಬಂದಿದೆ, ಕೂಡಲೇ ಇದನ್ನ ತನಿಖೆ ಮಾಡಿ ಅಂತ ಬೇರೆ ಯಾರಾದ್ರೂ ಇರೋರಿಗೆ ವಹಿಸ್ಬೋದಾಗಿತ್ತಲ್ವಾ? ಇಮಿಡಿಯೇಟ್ ಆಗಿ ಈಗಲೇ ಇದನ್ನ ಇನ್ವೆಸ್ಟಿಗೇಷನ್ ಶುರು ಮಾಡಿ ಅಂತ ಹೇಳ್ಬೋದಾಗಿತ್ತಲ್ವಾ? ಸೊ ಈ ತರದ್ದೊಂದು ಕೆಲಸವನ್ನು ಕೂಡ ಯಾಕೆ ಇವರು ಮಾಡ್ಲಿಲ್ಲ ಎನ್ನುವ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಭಾಗ ತಾಲೂಕಿನ ಲಾಯರ್ ಅಸೋಸಿಯೇಷನ್ ವತಿಯಿಂದ ಪ್ರತಿಭಟನೆ ಕೂಡ ನಡೆದಿದೆ. ಉನ್ನತ ಮಟ್ಟಕ್ಕೆ ಈ ಒಂದು ಪ್ರಕರಣವನ್ನ ತನಿಖೆ ಕೊಡಬೇಕು ಅಂತ ಅವರು ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಅವರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ.
29/4/2025ರಂದು ನ್ಯಾಯಾಲಯಕ್ಕೆ ತಮ್ಮ ಕರ್ತವ್ಯ ಸಲುವಾಗಿ ಹಿರಿಯ ವಕೀಲರು ಬರ್ತಾ ಇದ್ರು. ಅಂತವರನ್ನ ಅಪಹರಣ ಮಾಡಿ ಹತ್ಯೆ ಮಾಡ್ತಾರಂದ್ರ ಇದು ಬಹಳಷ್ಟು ದುಃಖಕರ ಸಂಗತಿ. ಹತ್ಯೆ ಮಾಡಿದವರಿಗೆ, ಸುಪಾರಿ ಕೊಟ್ಟವ್ರಿಗೂ ಅರೆಸ್ಟ್ ಆಗ್ಬೇಕು ಮತ್ತು ಅವ್ರಿಗೂ ಶಿಕ್ಷೆ ಆಗ್ಬೇಕು. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ನ ಈ ಕೇಸ್ನಾಗ ನೇಮಿಸ್ಬೇಕು. ಈ ರಾಯಬಾಗ ಪೊಲೀಸರು ಯಾಕೋ ಕ್ರಮ ತೆಗೆದುಕೊಳ್ಳಿಲ್ಲ. ಅವ್ರ ದುರುದ್ದೇಶ ಈಗ ಗೊತ್ತಾಗ್ತದ.
ಸ್ನೇಹಿತರೆ, ನಾವ್ ಹೇಳೋದಿಷ್ಟೇ, ಸಂತೋಷ್ ಅಶೋಕ್ ಪಾಟೀಲ್ ರವರ ಈ ಒಂದು ಪ್ರಕರಣ soujanya ಪ್ರಕರಣದಂತೆ ಹಳ್ಳ ಹಿಡಿಬಾರದು. ಈ ಪ್ರಕರಣದಲ್ಲಿ ಪ್ರಭಾವಿಗಳು ಯಾರೇ ಇರ್ಲಿ, ಈ ಪ್ರಕರಣಕ್ಕೆ ಸುಪಾರಿ ಕೊಟ್ಟವರು ಎಷ್ಟೇ ದೊಡ್ಡವರಾಗಿರ್ಲಿ, ಅವ್ರ ಹಿಂದೆ ಎಷ್ಟೇ ಬ್ಯಾಕ್ ಗ್ರೌಂಡ್ ಇರ್ಲಿ, ಅವ್ಯಾವನ್ನು ಲೆಕ್ಕ ಮಾಡದೆ ಪ್ರತಿಯೊಬ್ಬರನ್ನು ಕೂಡ ಪೊಲೀಸ್ನವರು ಒದ್ದು ಒಳಗಾಗಬೇಕು. ಅಲ್ಲದೆ ನೊಂದಂತಹ ಸಂತೋಷ್ ಪಾಟೀಲ್ ರವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅಲ್ಲದೆ ಈ ಪ್ರಕರಣದಲ್ಲಿ ನೊಂದಿರ್ತಕ್ಕಂತಹ ಆ ಸಂತೋಷ್ ಪಾಟೀಲ್ ರವರ ಕುಟುಂಬಕ್ಕೆ ನ್ಯಾಯ ಸಿಗುವಂತಾಗಬೇಕು. ಸೊ ಇದಿಷ್ಟು ಲಾಯರ್ ಸಂತೋಷ್ ಪಾಟೀಲ್ ಅವರು ಅಪಹರಣ ಆದ್ಮೇಲೆ ಏನೆಲ್ಲ ಬೆಳವಣಿಗೆ ನಡೆದಿದೆ, ಸದ್ಯ ಆ ಪ್ರಕರಣ ಯಾವ ಸ್ಟೇಜ್ ನಲ್ಲಿದೆ, ಎಲ್ಲಿಗೆ ಬಂದು ತಲುಪಿದೆ ಅನ್ನೋದರ ಕಂಪ್ಲೀಟ್ ವಿವರ. ಸೊ ಈ ಒಂದು ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.